ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದಿವಸ ಇಲ್ಲಿ ಶಾಸಕರಾಗಿ ಆಯ್ಕೆ ಆಗಿದ್ದೇವೆ. ಆ ನಂತರ ನಮಗೆ ಮೊದಲನೇ ಅನುದಾನ ಸಣ್ಣ ನೀರಾವರಿ ಇಲಾಖೆಯಿಂದ ಸುಮಾರು 5 ಕೋಟಿ ರೂಪಾಯಿಗಳನ್ನು ಮಾನ್ಯ ಬೋಸರಾಜ್ ಸಾಹೇಬರು ನಮಗೆ ನೀಡಿದಂಥದ್ದು. ಗೌರವಾನ್ವಿತ ಮುಖ್ಯಮಂತ್ರಿಗಳು ನಮಗೆ 5 ಕೋಟಿ ರೂಪಾಯಿನ ಇಲ್ಲಿಗೆ ನಮ್ಮ ಕ್ಷೇತ್ರಕ್ಕೆ ಪ್ರತ್ಯೇಕವಾಗಿ ನಮಗೆ ನೀಡುವಂಥದ್ದು. ಅದರಲ್ಲಿ ಹಲವಾರು ಕಾಮಗಾರಿಗಳನ್ನು ನಾವು ಕೈಗೆತ್ತಿಕೊಂಡು ಅದರಲ್ಲಿ ವಿಶೇಷವಾಗಿ ನಾವು ಈ ಮೊದಲನೇ ಅನುದಾನದಲ್ಲೇ ನಾವು ಇಲ್ಲಿಗೆ ಈ ಒಂದು ಪುಣ್ಯ ಸ್ಥಳಕ್ಕೆ ನಾವು ನಮ್ಮ ಸೇವೆಯನ್ನು ಮಾಡಬೇಕು ಅಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಇಲ್ಲಿಗೆ ಸುಮಾರು 1.5 ಕೋಟಿ ವೆಚ್ಚದ ಒಂದು ಏನು ರಿಟೈನಿಂಗ್ ವಾಲ್ ಒಂದು ಕಾಮಗಾರಿಯನ್ನು ಕೈಗೆತ್ತಿಕೊಂಡು ಉತ್ತಮವಾಗಿ ಮಾಡಬೇಕು ಅಂತ ಒಂದು ಘೋಷಣೆಯನ್ನು ಮಾಡ್ಕೊಂಡಿದ್ದೇವೆ. ಇದು ನಮ್ಮ ಕಮಿಟ್ಮೆಂಟ್. ಜೊತೆಗೆ ಮುಖ್ಯವಾಗಿ ಗೌರವಾನ್ವಿತ ನಮ್ಮ ನೀರಾವರಿ ಸಚಿವರು ಉಪಮುಖ್ಯಮಂತ್ರಿಗಳಾದ DK Shivakumar Saheb ಅವ್ರದ್ದು ಕೂಡ ಇದರಲ್ಲಿ ಸಾಕಷ್ಟು ಕಮಿಟ್ಮೆಂಟ್ ಇದೆ. ಅವರು ಕೂಡ ಪ್ರತ್ಯೇಕವಾಗಿ ನೀರಾವರಿ ಇಲಾಖೆಯಿಂದ ಕೂಡ ಇದಕ್ಕೆ ಪ್ರಸ್ತಾವನೆಯನ್ನು ನೀವು ಸಲ್ಲಿಸುವಂತ ಅಧ್ಯಕ್ಷರು ಸಾಹೇಬ್ ಅಲ್ಲೂ ಕೂಡ ನಮಗೆ ಪ್ರಸ್ತಾವನೆಯನ್ನು ನಾವು ನೀಡಿದ್ದೇವೆ. ಅದರಿಂದ ಇದು ನಮ್ಮ ಬದ್ಧತೆ, ನಮಗೆ ಇರುವಂತಹ ಭಕ್ತಿ ಬದ್ಧತೆ. ನಾವು ಇಲ್ಲಿಗೆ ಉತ್ತಮವಾದಂತಹ ಏನು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು, ನಮ್ಮ ಸೇವೆಯನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಯಾವುದೇ ಬೇರೆ ರಾಜಕೀಯ ಉದ್ದೇಶವನ್ನು ಇಟ್ಕೊಳ್ಳದೆ ನಾವು ಇಲ್ಲಿಗೆ ಬಂದು ನಾವು ಸೇವೆಯನ್ನು ಮಾಡಬೇಕು. ಗ್ರಾಮದಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾ ಇರೋದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಆದ್ರಿಂದ ಮತ್ತಷ್ಟು ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ, ಇನ್ನಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರವನ್ನ ನಾನು ಕೈ ಜೋಡಿಸಿ ತಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ಇನ್ನೂ ಹೆಚ್ಚಿನ ಸಮಯ ತಗೊಳಕ್ ಹೋಗೋದಿಲ್ಲ. ಇನ್ನೂ.